Welcome back to my YouTube channel. ಈ ವಿಡಿಯೋ ಬಂದು ಹೊಸಲು ದಾಟಿರೋ ವಿಡಿಯೋ. ಆರ್ವಿ ಸ್ಟೆಪ್ಸ್ ಇದೆ ಅಲ್ವಾ, ಆರ್ವಿ ತುಂಬ ಭಯ ಪಡ್ತಿದ್ಲು ಹೊಸಲು ದಾಟೋಕ್ಕೆ. ಸೊ ಅವ್ರ ಡ್ಯಾಡಿ ಸಪೋರ್ಟ್ ಮಾಡಿದ್ರು. ಸೊ ಅವಳು ಹೊರ್ಗಡೆ ಬಂದಳು. ಅದಾದಮೇಲೆ ಸಂಜೆ ನಾವು ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಿದ್ವಿ. ಆರು ಗಂಟೆ ಆಗಿತ್ತು. ಸೊ ಅವಳು ಸ್ಯಾಟರ್ಡೇ ಮಾರ್ನಿಂಗ್ ಅವಳು ಹೊಸ್ಲು ದಾಟಿದ್ದು. ನಾನು ಶನಿವಾರ ಸಂಜೆ ಪೂಜೆ ಮಾಡ್ತಿದ್ದೆ. ಅವಳು ಆರಾಮಾಗಿ ಕೂತಿದ್ಲು. ಇದೆಲ್ಲ ಒಂದು ಮೆಮೊರಿ ಅಲ್ವಾ. ಸೊ ಅವಳನ್ನೂ ರೆಡಿ ಎಲ್ಲ ಮಾಡಿದ್ದೆ. ಅವಳು ನಮ್ಮ ಮನೆ ಮಹಾಲಕ್ಷ್ಮಿ. ಸೊ ಅದಕ್ಕೆ ಅವಳ ಕೈಯಲ್ಲಿ ಇನ್ನೊಂದು ಸಲ ಹೊಸ್ಲು ದಾಟಿಸಿ ಪೂಜೆನ ಮಾಡಿದ್ವಿ. ಸೊ ಅದಾದಮೇಲೆ ನಾವು ಪೂಜೆ ಮಾಡಿ ಆರ್ವಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಸೊ ಪೂಜೆ ಕೊಡೋಣ ಅಂತ ಹೇಳಿ ದೇವಸ್ಥಾನದಲ್ಲಿ ಸ್ಯಾಟರ್ಡೇ ಸ್ಯಾಟರ್ಡೇ ವಿಶೇಷ ಇರುತ್ತೆ. ಸೊ ಚೆನ್ನಾಗಿತ್ತು. ನಾವು ಹೋಗೋವಾಗ ದೇವ್ರಿಗೆ ಪೂಜೆ ಮಾಡ್ತಿದ್ರು. ಸೊ ಹೋಗಿದ್ವಿ. ವೀರಭದ್ರ ಆಂಜನೇಯ ಸ್ವಾಮಿ ಅಂತ ತುಂಬ ನಂಬ್ತೀನಿ ನಾನು ಆ ದೇವ್ರನ್ನ. ಸೊ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಮನೇಲಿ ಸ್ವೀಟ್ ಮಾಡಿ ಪೂಜೆ ಮಾಡಿದ್ದೆ. ನಾವು ಜಾಸ್ತಿ ಏನೂ ಮಾಡಿರಲಿಲ್ಲ. ಅತ್ತೆ ಹೇಳಿದ್ರು ತಂಬಿಟ್ಟು ಮಾಡು ಅಂತ, ಬಟ್ ನಾವು ತಂಬಿಟ್ಟೆಲ್ಲ ಮಾಡಿಲ್ಲ, ಸ್ವೀಟ್ ಮಾಡಿದ್ದೆ, ಪಾಯಸ ಮಾಡಿದ್ದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ವೀಡಿಯೋಸ್ ಎಲ್ಲ ಇದೆ, ಬಟ್ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ. ಸೊ ಎಡಿಟ್ ಮಾಡಿ ವೀಡಿಯೋಸ್ ಎಲ್ಲ ಪೋಸ್ಟ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thank you so much for.